ಯಾರ್ಯಾರು ಮನೆ ಕಟ್ಟಿ ಗ್ರಾನೈಟ್ ಹುಡುಕ್ತಿದ್ದೀರಾ ಅವ್ರಿಗೆಲ್ಲ ನಿಮಗೆ ಒಂದೇ ಸ್ಟಾಪಲ್ಲಿ ಸೊಲ್ಯೂಷನ್. ನಿಮ್ಗೆ ಅರವತ್ತು ರೂಪಾಯಿಂದ ಸ್ಟಾರ್ಟ್ ಆಗಿ ನಿಮಗೆ ಇನ್ನೂರು ಇನ್ನೂರೈವತ್ತು ರೂಪಾಯಿ ಗಂಟನೂ ಮೆಟೀರಿಯಲ್ ಇದೆ. ಮೇನ್ ಮನೆ ಹೈಲೈಟ್ ಆಗೋದೇ ಗ್ರಾನೈಟು ಆ ಟೈಲ್ಸಿಂದ. ಯಾವುದೇ ಮೆಟೀರಿಯಲ್ ತಗೊಳ್ಳಿ, ಆಸಿಡ್ ವಾಶ್ ಮಾಡೋ ಅವಶ್ಯಕತೆ ಇಲ್ಲ ಸರ್. ನಿಮ್ಗೆ ಇದೆಲ್ಲ ಆದರೆ ಫಾರ್ಟಿ ಸಿಕ್ಸ್ ರುಪೀಸಿಂದ ಒನ್ ಟ್ವೆಂಟಿ ರುಪೀಸ್ ಗಂಟ ಸಿಗುತ್ತೆ. ಒಂದಲ್ಲ ಎರಡಲ್ಲ, ಮಿನಿಮಮ್ ಐನೂರು ಪ್ಲಸ್ ವೆರೈಟಿ ನಮ್ಮ ಶೋರೂಮಲ್ಲಿ ಸ್ಟಾಕ್ ಇದೆ. ನನ್ನ ಹೆಸರು ಚರಣ್ ಅಂತ, ನಮ್ಮದು ಶ್ರೀ ಕಾಲಭೈರೇಶ್ವರ ಗ್ರಾನೈಟ್ಸ್ ಅಂತ. ನಿಮ್ಗೆ ಎಲ್ಲಿ ಬರುತ್ತೆ ಲ್ಯಾಂಡ್ ಮಾರ್ಕು ಅಂದರೆ ಬನ್ನೇರುಘಟ್ಟದಿಂದ ಜಿಗಣಿಗೆ ಹೋಗೋ ರೋಡಲ್ಲಿ ಮಂಟಪ ವಿಲೇಜ್ ಅಂತ ಬರುತ್ತೆ. ಅದರಿಂದ ಸ್ವಲ್ಪ ಹಿಂದೆಗಡೆ ಶ್ರೀ ಕಾಲಭೈರೇಶ್ವರ ಗ್ರಾನೈಟ್ಸ್ ಅಂತ ನಮ್ಮದು ಮೂರು ಔಟ್ಲೆಟ್ ಇದೆ ಸರ್. ನಿಮಗೆ ಇಲ್ಲಿ ಏನೇನು ಸಿಗುತ್ತೆ ಅಂದರೆ granites, artificial marbles, smart marbles, imported granites, ಆಮೇಲೆ ಕ್ವಾರ್ಟ್ಸು, ಎಲ್ಲ ಥರ ಐಟಮ್ ಸಿಗುತ್ತೆ ಸರ್.
ಒಬ್ರು ಮನೆ ಕಟ್ತಾ ಇದಾರೆ ಅಂದ್ರೆ ಅವ್ರಿಗೆ ಬೇಕಾಗಿದ್ದ ಎಲ್ಲ ಮೆಟೀರಿಯಲ್ ಇಲ್ಲಿ ಸಿಗುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಸರ್. ಆಮೇಲೆ ಕಸ್ಟಮರ್ ನಾವು ಸಜೆಷನ್ ಕೊಡ್ತೀವಿ, ಈ ಮೆಟೀರಿಯಲ್ ಹಾಲಲ್ಲಿ ಚೆನ್ನಾಗಿರುತ್ತೆ, ರೂಮ್ಸಲ್ಲಿ ಚೆನ್ನಾಗಿರುತ್ತೆ, ಆಮೇಲೆ ಕಿಚನ್ ಟಾಪ್ಗೆ ಯಾವ್ದು ಹಾಕಿದ್ರೆ ಚೆನ್ನಾಗಿರುತ್ತೆ, ವಾಶ್ರೂಮ್ಗೆ ಯಾವ್ದು ಹಾಕಿದ್ರೆ ಚೆನ್ನಾಗಿರುತ್ತೆ, ಆಮೇಲೆ ಔಟ್ಸೈಡ್ ಬಾಲ್ಕನಿಗೆ ಯಾವ ಮೆಟೀರಿಯಲ್ ಹಾಕಿದ್ರೆ ಲುಕ್ಕಾಗಿ ಕಾಣಿಸುತ್ತೆ, ಎ ಟು ಝೆಡ್ ನಾವು ಎಕ್ಸ್ಪ್ಲೇನ್ ಮಾಡಿ ಕಸ್ಟಮರ್ಗೆ ಇಂಥ ಮೆಟೀರಿಯಲ್ ಇಂಥ ಕಡೆನೇ ಯಾಕೆ ಅಂತ ನಾವು ಸಜೆಷನ್ ಕೂಡ ಕೊಡ್ತೀವಿ ಸರ್. ಈ ಸೆಕ್ಷನಲ್ಲಿ ಏನಿದೆ ಅಂದರೆ ಬರೀ ಇಲ್ಲೆಲ್ಲ ಲಪೋತ್ರ ಇದೆ ಸರ್. ನಿಮ್ಗೆ ಲಪೋತ್ರದಲ್ಲಿ ಮಿನಿಮಮ್ ಅಂದ್ರೆ ಒಂದು ಫಿಫ್ಟಿ ಟು ಸಿಕ್ಸ್ಟಿ ವೆರೈಟೀಸ್ ಇದೆ ನಮ್ಮ ಹತ್ರ. ಒಂದೊಂದು ಮೆಟೀರಿಯಲು ನಿಮ್ಗೆ ಏಯ್ಟಿ ಫೈವ್ ನೈಂಟಿ ಫೈವಿಂದ ಸ್ಟಾರ್ಟ್ ಆಗಿ ನಿಮಗೆ ಟೂ ಹಂಡ್ರೆಡ್ ಟೂ ಫಿಫ್ಟಿ ಗಂಟನೂ ಒಳ್ಳೆ ಮೆಟೀರಿಯಲ್ ಸಿಗುತ್ತೆ ಸರ್ ಲಪೋತ್ರದಲ್ಲಿ ಮಾತ್ರ. ಇದು ಮುದ್ಗಲ್ ಗ್ರೇ ಅಂತ ನಿಮಗೆ ಇಳಕಲ್ ಮೆಟೀರಿಯಲು. ಇದು ರಫ್ ಫಿನಿಶಿಂಗ್ ಇದೆ. ಇದು ವಾಶ್ರೂಮ್ಸು, ಔಟ್ಸೈಡ್ ಬಾಲ್ಕನಿ, ಸ್ಟೆಪ್ಸು ಅಲ್ಲಿ ಹಾಕೊಂಬೋದು. ಇದಾದರೆ ನಿಮ್ಗೆ ಒನ್ ತರ್ಟಿ ಫೈವಿಂದ ಒನ್ ಫಾರ್ಟಿ ಫೈವ್ ರುಪೀಸ್ ಆಗುತ್ತೆ. ಡಿಪೆಂಡ್ ಅಪಾನ್ ಮೆಟೀರಿಯಲು, ಕ್ವಾಲಿಟಿ ಮೇಲೆ ಪ್ರೈಸಸ್ ಚೇಂಜ್ ಆಗುತ್ತೆ ಸರ್. ಸರ್ ಇದು ಕೊಟೋಡ ಬ್ಲ್ಯಾಕ್ ಅಂತ, ಇದು ರಾಜಸ್ಥಾನದ ಮೆಟೀರಿಯಲು. ಈ ಸಿಕ್ಸ್ಟೀನ್ ಸೆವೆಂಟೀನ್ ಎಮ್ ಎಮ್ ಇರುತ್ತೆ ನಿಮಗೆ. ಇದಾದರೆ ನಿಮಗೆ ಒನ್ ಟೆನ್ ರುಪೀಸಿಂದ ಒನ್ ಟ್ವೆಂಟಿ ರುಪೀಸ್ ಆಗುತ್ತೆ sir. Depend upon material prices change ಇರುತ್ತೆ ಸರ್. ಸರ್ ಇದ್ರ ಹೆಸರು ಸಾವನ್ ರೋಸ್ ಅಂಜನಿ ಲಪುತ್ರ ಅಂತ ಕರೀತಾರೆ. ಇದಾದರೆ ನಿಮ್ಗೆ ಒನ್ ಟ್ವೆಂಟಿ ಫೈವಿಂದ ಒನ್ ತರ್ಟಿ ಫೈವ್ ರುಪೀಸ್ ಆಗುತ್ತೆ. ಇದು ಬ್ಲಾಕ್ ಬಂದು ಲೆವೆನ್ ಫೀಟ್ ಬೈ ಮೂರು ಕಾಲಡಿ ಹೈಟ್ ಇರುತ್ತೆ ಸರ್ ನಿಮಗೆ. ಇದು ಲಪುತ್ರದಲ್ಲಿ ತ್ರೀ ಡಿ ಫಿನಿಶ್ ಥರ ಫೀಲ್ ಇರುತ್ತೆ ನಿಮಗೆ ಸರ್. ಈಗ ಏನು ನೋಡ್ತಾ ಇದ್ದಾರೆ ಈ ಇದರಲ್ಲಿ ಇದರಲ್ಲಿ ನಿಮಗೆ ಬ್ಲ್ಯಾಕ್ ಗ್ರಾನೈಟ್ಸಲ್ಲಿ ಬ್ಲ್ಯಾಕ್ ಗ್ಯಾಲಕ್ಸಿ, ಆಮೇಲೆ ಡಾರ್ಕ್ ಬ್ಲ್ಯಾಕು, ಚಾಮರಾಜನಗರ ಬ್ಲ್ಯಾಕು, ಹಾಸನ್ ಗ್ರೀನು, ಆಮೇಲೆ ರಾಜಸ್ಥಾನ್ ಬ್ಲ್ಯಾಕು, ಒಂದು ಐದಾರು ವೆರೈಟಿ ಬ್ಲ್ಯಾಕಲ್ಲಿ ಸಿಗುತ್ತೆ ಸರ್. ಇದೆಲ್ಲ ನಿಮಗೆ ಒನ್ ಏಯ್ಟಿ ರುಪೀಸಿಂದ ಟೂ ಫಿಫ್ಟಿ ರುಪೀಸ್ ಗಂಟ ಆಗುತ್ತೆ ಸರ್. ಬ್ಲ್ಯಾಕಲ್ಲಿ ನಿಮಗೆ ಸೈಜು ಮೂರು ಕಾಲಡಿನೂ ಸಿಗುತ್ತೆ, ಎರಡು ಕಾಲಡಿನೂ ಸಿಗುತ್ತೆ. ಸ್ಟ್ಯಾಂಡರ್ಡ್ ಸೈಜ್ ಬಂದು six seven eight nine ten eleven twelve sir. ಇದು ಪೆಬಲೋ ಅಂತ ಟ್ವೆಂಟಿ ಎಮ್ ಎಮ್ ಥಿಕ್ನೆಸ್ ಇರುತ್ತೆ ರಾಜಸ್ಥಾನ್ ಮೆಟೀರಿಯಲ್ಲು. ಇದಾದರೆ ನಿಮಗೆ ಒನ್ ಟು ಒಂದು ಒನ್ ನೈಂಟಿ ರುಪೀಸಿಂದ ಟೂ ಟ್ವೆಂಟಿ ರುಪೀಸ್ ಗಂಟೆ ಆಗುತ್ತೆ ಸರ್. ಇದೇನಂದರೆ ಎಲ್ಲ ಕಲ್ಲರು ಮಿಕ್ಸ್ ಇರೋ ಥರ ಕಲ್ಲು. ಇದು ಇನ್ಸೈಡ್ ಸ್ಟೆಪ್ಸಲ್ಲಿ ಲುಕ್ ಚೆನ್ನಾಗಿ ಕಾಣಿಸುತ್ತೆ ಸರ್. ಹಾಗೆ ಇದು ನೋಡಿ, ಇದು ಕೊಟ್ಟೋಡ ಲಪುತ್ರ ಅಂತ ಆಗಲೇ ಫಸ್ಟಲ್ಲಿ ನೋಡ್ರಲ್ಲ, ಅದರದ್ದೇ ಇನ್ನೊಂದು ಬ್ಲಾಕ್ ಇದು. ಇದು ಅಷ್ಟೇ ಸರ್, ಒನ್ ಟೆನ್ನಿಂದ ಒನ್ ಟ್ವೆಂಟಿ ಫೈವ್ ರುಪೀಸ್ ಒಳಗಡೆ ಸಿಗುತ್ತೆ ಸರ್ ನಿಮಗೆ. ಅದು ಅಷ್ಟೇ ಮಾರ್ಕಿನೋ ಅಂತ, ಅದು ಅಷ್ಟೇ ಮಾರ್ಕಿನೋ ಅಂತ ಸರ್. ಅದಾದರೆ ನಿಮಗೆ ಒನ್ ತರ್ಟಿ ಫೈವಿಂದ ಒನ್ ಫಾರ್ಟಿ ಫೈವ್ ಸಿಗುತ್ತೆ. ಇದು ಇದಕ್ಕಂದರೆ ಫೋರ್ ಫೀಟ್ ಹೈಟ್ ಇದೆ ಸರ್ ಇದು. ಸರ್ ಈಗೇನು ನೋಡ್ತಾ ಇರಲ್ಲ ಸರ್, ಇಲ್ಲಿಂದ ನಾನು ಅಲ್ಲಿ ಗಂಟ ನೋಡಿಸಿದ್ನಲ್ಲ ಇಷ್ಟೊತ್ತು, ಇದರಲ್ಲಿ ನಿಮ್ಗೆ ಒಂದು ಎಲ್ಲ ಹೆಚ್ಚು ಕಮ್ಮಿ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ವೆರೈಟೀಸ್ ಇಲ್ಲೇ ಇದೆ.
ನಿಮಗೆ ಒಂದೊಂದು ಕಲ್ಲು ಒಂದೊಂದು ರೇಟ್ ಇರುತ್ತೆ ಸರ್. ಸ್ಟಾರ್ಟಿಂಗ್ ಪ್ರೈಸ್ ಲಪ್ಪುತ್ರ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಏಯ್ಟಿ ಫೈವ್ನ ನೈಂಟಿ ಫೈವ್ ರುಪೀಸಿಂದ ನಿಮ್ಗೆ ಅದು ಟೂ ಫಿಫ್ಟಿ ರುಪೀಸ್ ಗಂಟ ಆಗುತ್ತೆ ಸರ್.
ಬೇರೆ ಶೋರೂಮ್ಗೂ ನಿಮ್ಮದಕ್ಕೂ ಏನು ವ್ಯತ್ಯಾಸ ಇರುತ್ತೆ?
ಸರ್, ಬೇರೆ ಶೋರೂಮ್ಗೆ ನಮ್ಗೆ ಏನು ಅಂದರೆ ನಿಮಗೆ ಒಂದು ಒಂದೊಂದು ಶೋರೂಮಲ್ಲಿ hundred hundred and fifty varieties ಅಷ್ಟೇ ಇರುತ್ತೆ. ನಮ್ಮ ಶೋರೂಮಲ್ಲಿ ಮಿನಿಮಮ್ ಫೈವ್ ಹಂಡ್ರೆಡ್ ವೆರೈಟೀಸ್ ಇದೆ. ಆಮೇಲೆ ನಿಮಗೆ ಕ್ವಾಂಟಿಟಿ ಆಮೇಲೆ ಕ್ವಾಲಿಟಿಯಲ್ಲೂ ಚೇಂಜಸ್ ಇರುತ್ತೆ ಸರ್. ನಮ್ಮ ಶೋರೂಮಲ್ಲಿರೋ ಮೆಟೀರಿಯಲ್ಲು ಬೇರೆ ಶೋರೂಮಲ್ಲಿ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನಮ್ಮದ್ರಲ್ಲಿ ಕ್ವಾಂಟಿಟಿ ಆ್ಯಂಡ್ ಕ್ವಾಲಿಟಿ ಬೇರೆಯೇ ಇದೆ ಸರ್. ನಮ್ಗೆ ಯಾಕಂದ್ರೆ ಡೈರೆಕ್ಟ್ ಫ್ಯಾಕ್ಟ್ರಿಯಿಂದ ಡೈರೆಕ್ಟ್ ಅನ್ಲೋಡ್ ಆಗುತ್ತೆ. ನಿಮಗೆ ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿಯಲ್ಲಿ ಯಾವುದೂ ಕಾಂಪ್ರಮೈಸ್ ಆಗೋ ಅವಶ್ಯಕತೆ ಇಲ್ಲ. ಆಮೇಲೆ ಯಾವುದೇ ಮೆಟೀರಿಯಲ್ ತೊಗೊಳ್ಳಿ, ಆಸಿಡ್ ವಾಶ್ ಮಾಡೋ ಅವಶ್ಯಕತೆ ಇಲ್ಲ ಸರ್. ಆಸಿಡ್ ವಾಶ್ ಮಾಡಿದಾಗೆ ಮೆಟೀರಿಯಲ್ಲಿರೋ ಸತ್ವ ಹೋಗುತ್ತೆ, ಅದರಲ್ಲಿರೋ ಮಿನರಲ್ಸ್ ಹೋದಾಗ ನಿಮಗೆ ಕ್ವಾಲಿಟಿ ಅನ್ನೋದು ಮ- ಇರಲ್ಲ. ಅದೇ ಆಸಿಡ್ ವಾಶ್ ಮಾಡಿಲ್ಲ ಅಂದರೆ ಇವತ್ತೆಲ್ಲ ಹತ್ತು ವರ್ಷ ಬಿಟ್ಟು ಕಲ್ಲು ನೋಡಿದ್ರು ಹಿಂಗೆ ಇರುತ್ತೆ ಸರ್. ಸರ್, ಇದು ವ್ಯಾತ್ನಮ್ ವೈಟ್ ಅಂತ ಕರಿತೀವಿ. ಇದು ನಿಮಗೆ ಸಿಕ್ಸ್ ಹಂಡ್ರೆಡ್ ರುಪೀಸಿಂದ ತೌಸಂಡ್ ಒನ್ ಹಂಡ್ರೆಡ್ ರುಪೀಸ್ ಗಂಟ ಬರುತ್ತೆ ಸರ್. ಇದರಲ್ಲಿ ನಿಮ್ಗೆ ಏನು ಅಂದರೆ ಬ್ಯಾಕ್ ಸೈಡ್ ಲೈಟ್ ಹಾಕಿದ್ರೆ ಮುಂದೆ ಆ ಲೈಟ್ ರಿಫ್ಲೆಕ್ಷನ್ ಆಗುತ್ತೆ ಸರ್. ಇದೆಲ್ಲ ಏನು ನೀವು ನೋಡ್ತಾ ಇದ್ದೀರಿ ಎಲ್ಲ ನಮ್ಮ tile stock two by four ಮೀಟ್ರಲ್ಲಿ ಇದಿರೋದು. ನಿಮ್ಗೆ ಯಾವಾಗಲೇ ಆಗಲಿ ಎಷ್ಟೇ ಕ್ವಾಂಟಿಟಿ ಆಗಲಿ ನಮ್ಮ ಹತ್ರ ಸ್ಟಾಕ್ ಸಿಗುತ್ತೆ ಸರ್. ನಿಮಗೆ ಎಲ್ಲ ವೆರೈಟಿ ಸಿಗುತ್ತೆ ಸರ್.
ಎಲ್ಲ ವೆರೈಟಿ ಸಿಗುತ್ತೆ.
ನಮ್ಮ ಕ್ಯಾಟ್ಲಾಗ್ಸ್ ಇದೆ, ಕ್ಯಾಟ್ಲಾಗಲ್ಲಿ ನೋಡ್ಬಿಟ್ಟು ಅದು ಸೆಲೆಕ್ಷನ್ ಮಾಡಿದಾಗ ಆ ಸ್ಟಾಕ್ ನಮ್ಮ ಹತ್ರ ಇರುತ್ತೆ ಸರ್. ನಮ್ಮ ಹತ್ರ ಏನು ನೋಡ್ತಾ ಇದ್ರೆ ಈಗ ನಮ್ದು ಇದು ಮೂರನೇ ಔಟ್ಲೆಟು. ಇಲ್ಲಿ ನಿಮಗೆ ಇಂಪೋರ್ಟೆಡು, ಆಮೇಲೆ ಪಾಲಿಶ್ ಗ್ರಾನೈಟ್ಸು, ಆಮೇಲೆ ಕೋಟಾ ಸ್ಟೋನ್ಸು, ಆಮೇಲೆ ಸ್ಟ ಆರ್ಟಿಫಿಷಿಯಲ್ ಸ್ಟಾಕ್ಸ್ ಕೂಡ ನಮ್ಮ ಹತ್ರ ಇದೆ. ಇಂಪೋರ್ಟೆಡು ಆಮೇಲೆ ಕ್ವಾರ್ಟ್ಸ್ ಕೂಡ ಸ್ಟಾಕ್ಸ್ ಪ್ರೆಸೆಂಟ್ ಇದೆ ಸರ್. ಸರ್, ಇದೇನು ನೋಡ್ತಾರೆ ನಿಮಗೆ ಫೋರ್ ಫೀಟ್ ಪ್ಲಸ್ ಹೈಟ್ ಇರೋದೆಲ್ಲ ನಿಮ್ಗೆ ಇಂಡಿಯನ್ ಮಾರ್ಬಲ್ ಸರ್. ಇವೆಲ್ಲ ಇಂಡಿಯನ್ ಮಾರ್ಬಲ್ ನಿಮಗೆ ಒನ್ ತರ್ಟಿ ಫೈವ್ ರುಪೀಸಿಂದ ತ್ರೀ ಹಂಡ್ರೆಡ್ ರುಪೀಸ್ ಗಂಟನೂ ಇದೆ. ಆಮೇಲೆ ಇಲ್ಲಿಂದ ಏನು ನೋಡ್ತೀರ ನೀವು ಸ್ಟಾಕ್ಸು, ಇದೆಲ್ಲ ನಿಮಗೆ ಒನ್ ಹಂಡ್ರೆಡ್ ಆ್ಯಂಡ್ ಪ್ಲಸ್ಸಿಂದ one ninety two hundred rupees ಗಂಟ ಇಲ್ಲಿಂದ ಆ ಡೆಡ್ ಎಂಡ್ ಗಂಟ ಸ್ಟಾಕ್ ಇದೆ. ಆ ಕಡೆ ನೀವು ಏನು ಸ್ಟಾಕ್ ನೋಡ್ತೀರೋ ಅದೆಲ್ಲ eighty five to one ten rupees stock ಇದೆ ಸರ್. ಇದು ಇಂಪೋರ್ಟೆಡಲ್ಲಿ ನೋಡಿ, ಇದು ಲಪುತ್ರ ಫಿನಿಶಿಂಗ್ ಇದೆ, ಇದು ಪಾಲಿಶಿಂಗ್ ಫಿನಿಶ್ ಇದೆ. ಸೇಮ್ ಮೀಟ್ರಲ್ಲಿ ಲಪುತ್ರ ಫಿನಿ ಇದು ಲಪುತ್ರ ಫಿನಿಶಿಂಗು, ಇದು ಪಾಲಿಶ್ ಫಿನಿಶಿಂಗು. ಇದು ನಿಮಗೆ ನಾಲ್ಕು ಅಡಿ, ನಾಲ್ಕೂವರೆ, ಐದು ಅಡಿಗೆ ಹತ್ತು ಅಡಿ ಲೆಂತ್ ಸಿಗುತ್ತೆ ಸರ್ ನಿಮಗೆ. ಏನಿದು ನೋಡ್ತಾ ಇದ್ರಲ್ವಾ, ಇದೆಲ್ಲ ಕೋಟ ಸರ್. ಇದು ನಿಮ್ಗೆ ಇದೆಲ್ಲ ಆದರೆ ಫಾರ್ಟಿ ಸಿಕ್ಸ್ ರುಪೀಸಿಂದ ಒನ್ ಟ್ವೆಂಟಿ ರುಪೀಸ್ ಗಂಟ ಸಿಗುತ್ತೆ. ಇದರಲ್ಲಿ ನಿಮ್ಗೆ ಐ ಗ್ಲೋಸಿನೂ ಸಿಗುತ್ತೆ, ಲಪುತ್ರನೂ ಸಿಗುತ್ತೆ, ಆಮೇಲೆ ಅನ್ಪಾಲಿಶ್ ಸಿಗುತ್ತೆ ಸರ್ ನಿಮ್ಗೆ ಇದರಲ್ಲೆಲ್ಲ.
ಇದೇನಕ್ಕೆ ಬಳಸ್ತಾರೆ ಇದು?
ಸರ್, ಇದು ಔಟ್ಸೈಡ್ ಪಾರ್ಕಿಂಗ್ ಅಲ್ಲಿ ಹಾಕಕ್ಕೆ ಬಳಸ್ತಾರೆ ಸರ್. ಕೇರಳ ಸೈಡಲ್ಲೆಲ್ಲ ಹಾಕ್ತಾರಲ್ವ ಔಟ್ಸೈಡ್ ಪಾರ್ಕಿಂಗು, ಗ್ರೀನ್ ಗ್ರಾಸ್ ಹಾಕ್ಬಿಟ್ಟೆಲ್ಲ ಅದ್ರಲ್ಲಿ ಚೆನ್ನಾಗಿ ಕಾಣ್ತದೆ ಸರ್ ಇದು. ಸರ್, ಇಲ್ಲಿ ನೀವೇನು ಇಷ್ಟೊತ್ತು ನೋಡ್ರಲ್ವ ಇಲ್ಲಿ ನೀವು ಮೆಟ್ರಲ್ಲು, ಇದೆಲ್ಲ ನಿಮ್ಗೆ ಪ್ರೈಸ್ ಸ್ಟಾರ್ಟ್ ಆಗುತ್ತೆ ನಿಮಗೆ ಸೆವೆಂಟಿ ಫೈವಿಂದ ಹಿಡಿದು ಒನ್ ಟೆನ್ ರುಪೀಸ್. ಇಲ್ಲಿ ಈಗ ನೀವು ಈಗ ವಿಡಿಯೋ ನೋಡ್ತಾ ಇರಲ್ಲ ಅದು, ಇದರಲ್ಲಿ ನಿಮಗೆ ಒಂದು ಹದಿನೈದರಿಂದ ಇಪ್ಪತ್ತೈದು ಮೂವತ್ತು ಕಲರ್ ಸಿಗುತ್ತೆ sir. Chittoor paradise, tea brown, purple, Kuppam green, safari blue, honey blue, tan red, tan brown, ಕ ಆಮೇಲೆ ನಿಮಗೆ ಚಿತ್ತೂರು ಪ್ಯಾರಡೈಸು, ಚ ಇಂಡಿಯನ್ ಪಿಕಾಕು, ಒಂದು ಹದಿನೈದರಿಂದ ಇಪ್ಪತ್ತು ವೆರೈಟಿ ಮಿನಿಮಮ್ ಇರುತ್ತೆ ಸರ್ ಇಲ್ಲಿ ನಿಮಗೆ.
ಸರ್, ನಿಮ್ಮ ಶಾಪ್ ಅಡ್ರೆಸ್ ಎಲ್ಲಿ ಬರುತ್ತೆ?
ಸರ್, ನಮ್ಮ ಶಾಪ್ ಅಡ್ರೆಸ್ ಎಲ್ಲಿ ಬರುತ್ತೆ ಅಂದರೆ ನಿಮಗೆ ಬನ್ನೇರುಘಟ್ಟದಿಂದ ಜಿಗಣಿಗೆ ಹೋಗೋ ರೋಡಲ್ಲಿ ಮಂಟಪ ಗೇಟ್ ಅಂತ ಬರುತ್ತೆ. ಅದು ಕರೆಕ್ಟಾಗಿ ನಿಮ್ಗೆ ಎಕ್ಸಾಕ್ಟ್ಲಿ ಹೇಳ್ಬೇಕಂದ್ರೆ ಬನ್ನೇರುಘಟ್ಟದಿಂದ just one point five kilometre ಮುಂದೆ ಬಂದರೆ ನಿಮ್ಗೆ ಲೆಫ್ಟ್ ಸೈಡಲ್ಲಿ ಮೂರು ಶೋರೂಮ್ ಕಾಣಿಸುತ್ತೆ, ಒಂದೇ ನೇಮಲ್ಲಿ ಇರುತ್ತೆ, ಶ್ರೀ ಕಾಲಭೈರೇಶ್ವರ ಗ್ರಾನೈಟ್ಸ್ ಅಂತ. ನೀವು ಗೂಗಲ್ ಮಾಡ್ರೂ ಇದೇ ಸಿಗುತ್ತೆ ಸರ್.